ಅಪ್ಪೋ, ಹೊಟ್ಟೆ ಅಪ್ಪನ ಜಾಡ್ಸಕತ್ತಿತ್ತು ಮಾರಾಯ. ಇವ್ ನೋಡಿ ಸಂಡಸ್ಕರ್ ಒಬ್ರು ನಡಿ. ಏ, ಒಳಗೆ ಯಾರು ತೆಗ್ರಿ. ಏ.
ಏ, ಯಾಕಲೇ?
ಯಪ್ಪ.
ಓ.
ನೀದೇನು?
ಹ್ಞೂನ್ಲೇ.
ಒಂದ್ ಮುಂಜಾನೆ ಹೋಗಿ ಬಾರೋ ಯಪ್ಪ.
ಏ, ಇವ್ ಬಂದಿರು, ಈಗ ಬಂದಿನಿ.
ಏ, ಹೊತ್ತು ಕೊಟ್ಟಿದ್ ಬಾರಪ್ಪ.
5 ನಿಮಿಷ ಇರುವಲೆ.
ಏ, ಬರ್ತೀನಿ.
ಏ, ಬರ್ತೀರ.
ಏ, ಜಲ್ದಿ ಬಾರೋ ಯಪ್ಪ.
ಆಯ್ತು, ಬಂದಿರು.
ಏನೇನು? ಅಪ್ಪೋ, ಏ ಅಪ್ಪ, ಏ ಅವನ್ ಕರ್ಕೊಂಡ್ ಬರ್ತೀನಿ ತಡಿ. ಅಪ್ಪೋ, ಏ ಯವ್ವ.
ಏನ?
ಏ ಬಾಯ್ಲಿ.
ಯಾಕ?
ಬನ್ರಿ ಬಾನಿ.
ಅಯ್ಯ, ಏನಾತಲ್ಲ, ಯಾಕ?
ಅಪ್ಪ ಸಂಡಸ್ಕೊಂಡ್ ಒಂದ್ ಮುಂಜಾನೆ ಇನ್ನ ಬರಲ್ಲ ಏನ್ ನೋಡು.
ಮತ್ತು ಏನ?
ಹ್ಞೂ, ಹೊತ್ತು ಕೊಟ್ಟೈತಿ. ಏ ಅವ್ವ, ಜಲ್ದಿ ಕರಿ. ಆ ಏ ಬಾ ಇಲ್ಲಿ.
ಕದ ತೆಗೀರಿ ರೀ.
ಏ, ಬಾಗ್ಲಾಗ್ಲೆ ಮುರಿದ್ರು ಎದಕ್ಕೆ?
ಬರ್ರಿ ಹೊರಗ.
ಏ, ಏನಾಯ್ತು ಹೇಳು?
ಏ ಅಪ್ಪ, ಏ ಜಲ್ದಿ ಬಾರೋ ಮಾರಾಯ.
ಅಲ್ಲೇ ಕುದುರ್ಲೆ ಬೇಡ.
ಏ, ಹೊತ್ತು ಕೊಟ್ಟೈತಿ ಬಾ.
ನಾ ಹೋದಾಗ ಇರ್ತಾನೆ ನಿಂದು.
ಏ ಮಾರಾಯ.
ಆ ಹುಡುಗ ಯಾವ ಹೊತ್ತದ್ ಗೊತ್ತಾರ ನಿಂತ್ಕರ.
ಅಲ್ಲ, ಜಸ್ಟ್ ಇದೇ ಹೋಗಿದ.
ಜಸ್ಟ್ ನಿಂದ್ರಿಲಿ ಜಸ್ಟ್.
ಬಾಬಾ ಹೋಗ ಮರೆ ನೀನು ಅವನಾತ.
ಎಟ್ಟೋತ್ರಿ ಹೊರಗಿನ ಸಂಚನ?
ಒಟ್ಟ ಹೋಗದೆ ಬೇಡನ. ಒಂದ್ಸಲ ಕೂತೀನಿ, ಈಗ ಹೋಗಿ ಮತ್ತೆ ಓದಾಡ್ತಾಳ ಸುಮ್ ಸುಮ್ ಬಂದ್ ಬಂದ್.
ಏನ? ಏನಂದ್ರಿ?
ಏನಿಲ್ಲಪ್ಪ, ಇನ್ನೇ ಜಸ್ಟ್ ಹೋಗಿದೆ ನಾನು.
ನಿಮಗೊಂದಿಟ್ಟು ಖಬರ್ ಐತಲ್ಲ ಮೈಯಾಗ.
ಅಲ್ಲಿ ಹೋಗ್ಬಾರ್ದಾ? ಹೋಗ್ಬೇಕಿಲ್ಲ.
ನೀ ನೋಡಿ ಇಲ್ಲಿ ಬೆಳಿಗ್ಗೆನ ಹೇಳ ಈಕಿ ಏನಂದ್ ಗೊತ್ತ?
ಏ, ಎಷ್ಟ್ ಹೋಗಿನವನ ಈಗ?
ನಾಲ್ಕು ಸತಿ, ಎರಡ ನಾಲ್ಕು ಸತಿ ಹೋಗ್ಯಾನಿಲ್ಲ, ಮತ್ ಐದ್ ಸತಿ ಅಂತ ನೋಡು.
ಹೇಳ್ತಾಳ ಮತ್ತೆ ಆಕಿನೂ.
ಹೇಳ್ತಾರ ಮತ್ತ, ನೋಡಿದಕ್ಕೆ ಹೇಳ್ತಾರ.
ಮತ್ತೆ ಖಾರ ಹಾಕಿ ನಾ ಏನ್ ಹೇಳು?
ಹೇಳ, ನಿಮ್ಮಪ್ಪ ಹೇಳ್ತಿಲ್ಲ. ಕೊಡೋದ್ ನೋಡ.
ಏ, ಖಾರ ಸ್ವಲ್ಪ ಕತ್ತೇಳಿ ಹೋಗ, ನೀನ್ ಅಡಿ ಮಾಡು ನಾಳಿಂದ.
ಖಾರ ಹಾಕು ಖಾರ.
ಹಾ, ನಾಳೆ ನೀನ್ ಅಡಿ ಮಾಡ. ಹೋಗಿ ನೀರ್ ತಮ್ಮ ಕುಡಿಯಾಕ ಹೋಗ್.
ಅಲ್ಲಿ ಕುಂದ್ರಿಲಿ. ಏನ, ನಾ ಜಾಸ್ತಿ ಖಾರ ಹಾಕ್ತೇನೆ ಹಂಗಂದ್ರ ಆತ. ನನಗೆ ಅಡಿಗೆ ಮಾಡಕ್ ಆಗಲ್ಲ ನಾಳಿಂದ. ನಿಮ್ಮ ಅಪ್ಪನ ಕಡೆ ಮಾಡ್ಸ್ಕೊಂಡ್ ತಿನ್ನ. ನಿಮ್ಮ ಅಪ್ಪ ಮಾಡ್ ಹಾಕ್ತಾನ, ಹೆಡಿಗಟ್ಲೆ ತಿನ್ನುಂತೆ ನೀನು.
ಮಾಡ್ತಾಳ ಮಾಡಿ, ನೀರ್ ತಮ್ಮ ಕುಡಿಯಾಕ ಹೋಗು ಶಾಣೆ ಬೋತವರಾವ.
ಆತಳ್ರಿ, ಅಕ್ಕಿ ಕಡೆನ ಅಡಿಗೆ ಮಾಡ್ಸ್ಕೊಂತೀನಿ. ನನಗೆ ಆಗಲ್ರಿ ಮಾಡ್ ಹಾಕಕ್ಕ, ಹಂಗ ಕುಂದಿರ್ತಾನ ತಿನ್ನುಂತ್ರಿ.
ಆಯ್ತು ಬಿಡು, ನಾ ಇಲ್ಲೇ ಸೊನ್ನೆ ಸೊನ್ನೆ ಬರ್ತಾನೆ.
ರೀ, ಅಯ್ಯೋ ರೀ, ನಿಂದ್ರಿ ನೀವು ಏನ್ರಿ ಪಾ. ರೀ, ನಿಂದ್ರಿ ಇಲ್ಲೇ. ಏನ್ರಿ?
ಹಾ, ಈ ಬರಬ್ಬರಿ ಐತ್ ನೋಡಪ್ಪ.
ಈ ಬಾರೋ ಮರೆ.
ಹಂಗ್ಯಾಕ?
ರೀ, ತಗೀರಿ. ಏನ್ರಿ?
ಏ ಏನು?
ಅಯ್ಯೋ, ಮತ್ ಹೇಳಕ್ ಹೋದ್ ನಿಮ್ಮಪ್ಪ.
ಚಂದ ಹೋಕನು, ಏನ್ ಮಾಡ್ಲಿ?
ಅಲ್ಲೆಲ್ಲ ಹೇಳ, ತಗೀರಿ.
ಈಕೆ ನೋಡಿಕೆ ನೀರ್ ತಂದ.
ಹಾ, ಮತ್ ನೋಡಿ ನಿಮ್ಮಪ್ಪ ಹೋದ್ ಹೇಳಾಕ. ನಡಿ ಒಳಗ್ ಶಡಕಂತಿ.
ಎಟ್ಟರ ಹೇಳ್ತಾನ, ಎಟ್ಟರ ಗುಳಿಗೆ ತಿಂತಾನ, ಎಟ್ಟರ ನನ್ನ ಕೈಲಿ ತರಿಸ್ತಾನ. ಖಾರಾರ ಭಾಳ ತಿಂತಾನಪ್ಪ ಅಣ್ಣ. ಏನು ಮರಿ ಅಣ್ಣ. ಅಣ್ಣಾರ, ಏ ಅಣ್ಣಾರ, ಅಣ್ಣಾರ.
ಏ ಏನ್ರೋ ನಿಮ್ದು ಏನ್ ಕಿರಿಕಿರಿ?
ವೆಂಕಟೇಶ್.
ರಾತ್ರಿ ಕಳ್ರು ಬಂದಿದ್ರು, ಒಟ್ಟ ನಿದ್ದೆ ನಮ್ಗ.
ಹಾಂ ರೀ.
ಏನ್ ನಿಮ್ ಕಿರಿಕಿರಿ?
ವೆಂಕಟೇಶ್ ಅಣ್ಣ ಇಲ್ರಿ?
ಯಾಕ?
ಓ, ಸಂಡಾಸ್ ಗುಳಿಗೆ ಹೇಳಿದಾರಿ, ತೊಗೊಂಬಂದಿನಿ ರೀ.
ಸಂಡಾಸ್ ಗುಳಿಗೆ ಹೇಳಿದ್ರು?
ಹಾಂ ರೀ.
ಓನೆ ಅಂಗಡಿ ಹಾಕಿದ್ರು ನೋಡ್, ಮನೆಗೆ ತಂದ್ಬಿಡುದು ಗುಳಿಗೆ. ಏ ಯವ್ವ, ಏ ಯವ್ವ.
ಎದಕ್ ಒದರ್ತಿಲ್ಲ ಒಂದ್ ಸಮನ ನೀನು?
ಗುಳಿಗೆ ಹೇಳಿದ್ದೆ, ಆ ಗುಳಿಗೆ ತಂದ ನೋಡು ಮನೆಗೆ.
ಹೇ, ನಾ ಎದಕ್ ಹೇಳ? ಎದ್ರಪ್ಪ ಗುಳಿಗೆ?
ವೆಂಕಟೇಶ್ ಅಣ್ಣ ಹೇಳಿದೆ ರೀ, ನಾ ದುಕಾನ್ದಾಗ ಕುಂತಿದ್ರೆ ಫೋನ್ ಮಾಡಿ ಸಣ್ಣ ಸುಳಿ ತೊಗೊಂಬಂದಿದ್ದಾರೆ.
ಸಂಡಾಸ್ ಗುಳಿಗೆ
ಯಾವಾಗ ಫೋನ್ ಮಾಡಿ ನಿನಗ?
ಒಂದು ಅರ್ಧ ತಾಸು ಐತ್ರಿ.
ಹೌದಾ? ಕುಂದ್ರಲಿ ಕುಂದ್ರಿಲಿ ಕುಂದ್ರಿ. ಫೋನ್ ಯಾರು ಕೊಟ್ಟಿದ್ರಿ ನಿಮ್ಮ ಅಪ್ಪನ ಕೈಯಾಗ?
ಯಾರಿಗ್ ಗೊತ್ತು?
ನೀ ಕೊಟ್ಟಿದ್ದೇನ ಅಪ್ಪನ ಕೈಯಾಗ? ಇಲ್ಲ.
ಇಲ್ಲ ತಕ್ಕಿ ಕೊಟ್ಟಿಲ್ಲಕ್ಕಿ.
ಎಷ್ಟೊತ್ತಿಗೆ ಹಚ್ಚಿದ್ದವ?
ಒಂದು ಅರ್ಧ ತಾಸು ಐತ್ರಿ.
ರೊಕ್ಕ ಕೊಟ್ಟಾನಿಲ್ಲ?
ಅರ್ಧ ತಾಸ
ಇಲ್ರಿ.
ನೀ ನಡಿಪ ಹಂಗ.
ಹೋಗೋ ಮರೆ.
ರೊಕ್ಕ ರೀ ಯಾವ ಕೊಡ್ತಾನ್ರಿ?
ಕೊಡ್ತಾನ ಹೋಗೋ ಮರೇ.
ಏ ಹೋಗೋ ಮಾರಾಯ, ಏನ್ ಕಿರಿಕಿರಿ ನಿಮ್ದು?
ಹಾ, ನಾಳೆ ಬಂದಾಗ ಹೋಗು.
ಮನಿತನ ಬಂದು ಕೊಟ್ಟು ಹೋಗಕ್ಕೆ ರೊಕ್ಕ ಕೊಡ್ಲೇನೇನ್ರಿ?
ಅಯ್ಯಪ್ಪೋ, ಬನ್ನೇ ಸಾಕೈತ್ ನೋಡವ ಇವ್ರ ಕಾಲಾಗ.
ಹೋಗೋ ಮರ ಹೋಗು.
ಮನಿ ಮನಿ ಅಡ್ಡಾಡ್ಕೋತ ಬಂದ್ಬಿಡುದು ಹಿಂಗ, ಕೆಲಸ ಇಲ್ಲ ಬಗ್ಸಿಲ್ಲ.
ಸುಮ್ ನಡಿ ನೀನ. ಇಲ್ಲಿ ನೋಡಿ, ಇಲ್ಲಿ ಒಳಗ ಸುಮ್ ಹೋಗಿ. ನಿಮ್ಮಪ್ಪ ಎಲ್ಲದಾನ?
ಅಪ್ಪ ಸಂಡಾಸ್ಕೊಂಡಿಲ್ಲ.
ಬಾರಪ್ಪ ಒಳಗ ಬಾವ.
ಆಯ್ತು ನೋಡಿ.
ಏನ ಮೇಲೆ.
ಮದುವೆಯ ಈ ಬಂದ ಅನುಬಂಧ ನನಗಾಗಿ ಶಿರು ನಿನಗ ಈ ಪ್ರೀತಿಗಾಗಿ ಚಪ್ಪ. ಹಡ್ಸಿ ಮಕ್ಕಳೇ, ಕಾಲಮರ್ಲಿ ತೊಗೊಂಡ್ ಹೊಡಿಲೇನ? ಹೆಂಗೈತಿ ತಿಂಡಿ ಐತೇನ ಮೈಯಾಗ? ಕರಿ ಮಂತೀರಿ ಹಡ್ಸಿ ಮಕ್ಕಳೇ. ಒಯ್ದು ಈ ಪ್ರೀತಿಗಾಗಿ ಅಣ ಈ ಪ್ರೀತಿಗಾಗಿ ಚಪ್ಪಾಳೆಗಾಗಿ ಅಭಿಮಾನಕ್ಕಾಗಿ.
ಅಪ್ಪ ಅಣ್ಣ ಕುರ್ಕುರಿ ತಂದ್ಯಾ?
ಏ ಅಡ್ಸಿ ಮಗನೇ, ನಿನಗದದು ತಂಗಿಗಾದದು.
ಹಾ ತಂಗಿಯ ಕೇಳ.
ಹಾ ಬಂದೇ ಬಿಡ್ತೀಯಲ್ಲ ಅಲ್ಲೇ ಜಿಗದು ಓಡಿ ಕುರುಕುರಿ ಬಂದೇ ಬಿಡ್ತೀಯಲ್ಲ ಹಡ್ಸಿ ಮಗನೇ. ಒಯ್ದು ನಡಿ
ಇಲ್ಲ ನನಗೆ ತಂದೆ ಮಾಡಿದ್ದೆ ಹೇಳು.
ಹಡ್ಸಿ ಮಗನ ಒಯ್ದು ತಂಗಿ ಕರಿ ಕರ್ಕೊಂಬೋಗ್ಲಿ ತಂಗಿನಿ.
ಹಾ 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 ಬಾರವ ಸುಂಬಾರಾನೆ. ನಾನು ನಿನಗೇನ ಕುಕ್ಕಿ ತಂದ ಅಣ್ಣ, ಕುಂದ್ರಿ ಇಲ್ಲಿ. ಅಣ್ಣ ಕುರ್ಕುರೆ ಕೊಡು.
ಹಾ ತಗೋ ಹಿಡಿ, ತಿನ್ನಿಸು ಸಾಕಷ್ಟು ತಿನ್ನಿಸು.
ಹಾ ತೋದು ಕುರ್ಕುರೆ.
ಹ್ಮ್
ಅಣ್ಣ ಒಂದು ಹಾಡಾಕತ್ತಿ.
ಹ್ಮ್ ಹಾಡಲ್ಲೇ.
ಹಾ
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ.
ಹಾ
ತಿನ್ನಸಕ್ಕಿ ಪಟ ಪಟ, ನೀನೇ ತಿಂದ್ಗಿಂದಿ ಮತ್ತೆ.
ಅದಿಲ್ಲ ಬೇಡ. ಏ ಇಲ್ಲ ಅಣ್ಣ,
ಹ್ಮ್
ಹರಿಯಾಕತ್ತೀನಿ ತಡಿ.
ತಿನ್ನಿಸ್ ಪಟ ಪಟ.
ತಿನ್ನಿಸ್ನೇಳ ನೀ ಹಾಡು ಹಾಡು.
ಏ ಹಾ, ನೀ ತಿನ್ನಿಸಲೆ ಪಟ ಪಟ.
ಹರಿದು ಹರಿ ಹರಿ.
ಇಟ್ಟೆ ಹರಿಯೋದಿರ್ತದ ಅದು, ತಿನ್ನಿಸ.
ಹಾ ಬಾ. ಹಾ ಹಾಡು.
ಹಾ ಅಲ್ಲಿ ತಂಗಿ ನಿನ್ನ ನಗುವಿಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾಗಿದೆ, ನೀನು ಬೆಳೆದಲ್ಲಿದೆ ತೊಟ್ಟಿಲಿಲ್ಲಿದೆ ತೊಟ್ಟಿಲಿಲ್ಲಿದೆ, ನೀನು ಬೆಳೆದಂತಾಡಿದ ತೊಟ್ಟಿಲಿಲ್ಲಿದೆ ತೊಟ್ಟಿಲಿಲ್ಲಿದೆ.
ಹಾ ತಿನ್ನು ತಿನ್ನಿ. ತಂದಾನೆ ತಾನೇ ತಾನ ತಾನು ತಾನೇ ನಾನೇ ಲವ್ ಹೆಂಗೈತಣ?
ಹಾ, ಭಾರಿ ಐತಿ, ಹಾಕ.
ಇನ್ನೊಂದು ಹಾಡು.
ತಂದಾನೆ ತಾನೇ ತಾನೇ ತಂದಾನು ತಾನೇ ನಾನೇನು.
ತಿನ್ನುವನಿ.
ತಂದಾನೆ ತಾನೇ ತಾನೇ ತಂದಾನು ತಾನೇ ನಾನೇನು.
ಹಾಡು. ತಾನ ತಾನೋ ತಾನೇ ನಾನೇನೋ ತಾನೇ.
ಏ ಶಂಕ್ರೆ, ನೋಡ್ ನಿನ್ ಪಟ್ಟ ಅಲ್ಲಿ ಮೂಲೆ ಹೋಗ್ದಿತ್ತು ಯಪ್ಪ.
ಓ ಮೂಲ್ಯಾಗ
ಹಾ, ಬೆಳಿಗ್ಗೆ ಎದ್ಕೊಲಿ ಯವ್ವ ನನ್ ಪಟ್ಟ ಎಲ್ಲೈತಿ, ನನ್ ಟಾಯ್ ಎಲ್ಲೈತಿ, ನನ್ ಪುಸ್ತಕ ಎಲ್ಲೈತಿ, ನನ್ ಜೀವ ಹರ್ಯಾಕ್ ಹೋಗ್ಬಿಡಿ ಹೇಳ್ತಾನೆ.
ಆಯ್ತಲ್ವ.
ಏ ತಗೋರ್ಲಿ, ಹಾಕ್ತೀನಿ ನೋಡು.
ಹಾ, ತಾನೇ ತಾನೇ ತಾನಂತ ತಾನ
ಹಾ, ಮತ್ತೆ ಏನ್ ಮಾಡ್ತೀರಿ ನೀವು ಇಲ್ಲಿ?
ಹಾಡ ಹಾಡಕತ್ತಿದ್ವ.
ಇದು ಗಿಟಾರ್ ಬಾರ್ಸಾಕತ್ತಿದೆ, ಇದು ಗಿಟಾರ್ ಬಾರ್ಸಾಕತ್ತಿದೆ.
ನೀ ಏನ್ ಮಾಡತ್ತಿಲ್ಲ? ಓ, ಗಿಟಾರ್ ಬರ್ಸತಿಯಪ್ಪ.
ಹಾ,
ಗಿಟಾರ್ ಬರ್ಸ್ಕರ್ ಏನ್ ಮಾಡ್ಬೇಕಂತ ಮಾಡಿ?
ಅಲ್ಲಿ ಇದಕ್ಕೆ ಸೆಲೆಕ್ಟ್ ಆಗ್ತೀನಿ, ಅಲ್ಲಿ ಇದಕ್ಕೆ
ಎಲ್ಲಿ ಎಲ್ಲಿ
ಸರಿ ಹಂಪದ.
ಸರಿಗಮಕ್ಕ ಅದ.
ತಕೊಡಪ್ಪ ನೋಡು. ಹಾ, ತೆಗಿಯಪ್ಪ, ತೆಗಿ.
ನಿಂದ್ರವ,
ಏನೇ ಒಳಗೆ ನಡಿ,
ನೀನು ಬಾರ್ಸಕ್ ಬರಲ್ವ ಅದು?
ಹೇಳವ ಮೇಲೆ, ಹೇಳ ಮೇಲೆ.
ಎದ್ದೇಳು
ಇತ್ತು ಒಳಗೆ ಹೋಗಿ ಇಟ್ಟು ಬರೋ, ಇದು ಹೋಗಿ ಇಟ್ಟು ಬರೋ, ಹೋಗಿ ಒಳಗೆ ಇಟ್ಟು ಬರೋ.
ನಡಿ.
ಯಾವ ಇದು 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 ಇದು
ಇಂತು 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 ಬಾಯ್ ಹೋಗಿಟ್ಟು ಬನ್ನಿ, ಇಟ್ಟು ಇಡು ಒಳಗೆ ಹೋಗ್.
ಹರಿತೈತೆ ಹರಿತೈತು.
ಏನ್ ಮಾಡತ್ತೀರಪ್ಪ?
ಅದು ಯಾಕೆ ಒಳಗಿಟ್ಟಿವ? ನಾ ಬಾರ್ಸಾಕತ್ತಿದೆ.
ಕುಂದ್ರು ನನ್ ಕೂಸ ಇಲ್ಲಿ.
ನಾವು ಹಾಡ ಹಾಡ್ತಿದ್ವಲ್ಲ.
ಆ ಹಾಡು ಹಾಡ್ಕರಿ ಏನ್ ಮಾಡ್ತೀರಿ ಕೂಸ?
ಇಬ್ರು ಸೆಲೆಕ್ಟ್ ಆತೀವಿ.
ಹಾ, ಸರಿ ಹಂಪದಕ್ಕೆ ಹೋಗಿದ್ವಿ ಅಣ್ಣ ತಮ್ಮ.
ಹೌದಾ?
ಹಾ,
ಹಾ
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಕುಂದ್ರಿ, ಇಲ್ಲಿ ನೀನು ಚೆನ್ನಾಗಿ ಕುಂದ್ರಿ. ಇವ ಸರಿಗಮಪ್ಪ ಹೋಗ್ಕಾನಂತ, ನೀನ ಡಾನ್ಸ್ ಕನ್ನಡ ಡಾನ್ಸ್ ಹೋಗ್ಯನ?
ಇಲ್ಲವ್ವ, ನಾನು ಸರಿಗಂಪದಕ್ಕೆ ಹೋಗ್ತೀನಿ.
ಎಲ್ಲೋಕಿ ನಡಿ ಮತ್ತ ತೈಲಿ ತಗೋ, ಓಡ ಒಳಗೋಡು, ಅಲ್ಲಿ ಹಾಕಿಟ್ಕೊಡ್ತೀನಿ ಹೋಗ್. ಸಾಯಿ ಕುಮಾರ, ಸರಿಗಮಪ್ಪ ಹೋಗ್ಯಪ್ಪ.
ಹಾವ
ಅದು ನಮ್ಮ ತಮ್ಮಂದೈತಿ ಸ್ವಂತ.
ಹಾ
ನಿಮ್ಮ ಅಪ್ಪನಂತ ಕಿಸ್ಕೊಂಕರ್ ಏನಾರ ಮಾಡಿ ಸಾಧನೆ ಆ ಚಂದ ಅನಿಸ್ತತಿ.
ಹಾ ಆಯ್ತು.
ಎಳ್ ಮಾರ್ ನಡಿ ಒಳಗ್, ನಡಿ ಒಳಗ್.
ಓದ್ನು ಓದ್ನು ಓದ್ನು.
ಓಡ್ ಹಾಂಜ ಕೊಡ್ರಿ ಬೆಟ್ಟರಿ ಮಾಡ್ತೀನಿ ಅಂತ. ಅಯ್ಯೋ, ಇನ್ನ ಇವ್ ಇಲ್ಲೇ ಅದಾನ? ರೀ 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 ರೀ, ಬರ್ರಿ ಹೊರಗ, ಹೊರಗೆ ಬರ್ರಿ ಮೊದಲು ನೀವು.
ಸೊಕ್ಕ ಸೋ ಬಾಲ ಮುರ್ದಿ. ಯಾರೋ ಓದಾಡತ್ತಿರಲ್ಲ.
ಬರಬರತ್ತಲ್ಲ,
ಏ ಎಲ್ಲ ಕ್ಲಿಯರ್ ಐತಿ, ಇನ್ನೊಂದು ಸ್ವಲ್ಪ ಬರ್ತೀನಿ.
ಆರಾಮದಿರಲ್ಲ?
ಹಾಂ, ಏನಿಲ್ಲಪ್ಪ, ಈಗ ಬರ್ಬೇಕು.
ಏನು ಟೆನ್ಷನ್ ಇಲ್ಲಲ್ಲ? ಏನೋ ತ್ರಾಸ ಇಲ್ಲಲ್ಲ?
ಹಾಂ ಹಾಂ,
ಇಲ್ಲಿ ಬರ್ರಿ, ಇಲ್ಲಿ ಒಟ್ಟೆಲ್ಲ ಬರಬರತ್ತಲ್ಲ?
ಫುಲ್ ಆದ್ರೆ ಇನ್ನೊಂದ್ಸಲ ಹೋಗಿ ಬಂದ್ಬಿಡ್ಲ ಪಟ್ಟಣ. ಯಾರು ಇಲ್ಲ.
ಸುಮ್ಮನೆ ನಿಂದ್ರಿ. ಈಗ ಏನದ ಅನ್ನೋದು ಗೊತ್ತೈತಿ ನಿಮ್ಗೆ?
ಅದು ಯಾರು ಓದಾಡತ್ತಿದ್ರ?
ಯಾರು ಒದ್ರಾಡತ್ತಿದ್ರ ಅನ್ನೋದು ಗೊತ್ತಿಲ್ಲ ನಿಮ್ಗ. ಇನ್ನು ಊರ ನಾಲ್ಕು ಮಂದಿ ಸತ್ರ ಗೊತ್ತಾಗತ್ತಿ ನಿಮ್ಗ?
ಓ ಇದತ್ತಲ್ಲ, ಬಾಬಾ ಒಳಗೊಂದು ಕೂತ್ ಮಾತಾಡಮ್ಮ.
ನಾ ಹೇಳೋದರ ಕೇಳ್ರಿ.
ಬಂದ್ರು ಬಾರೋ.
ಯಾಕ ಯಾಕ ಯಾ ಮಾಮು ಯಾಕ
ಯಪ್ಪ ಯಪ್ಪ,
ಯಪ್ಪ, ಸಂಡಾಸ್ ಭಾಳ ಕೆಟ್ಟೈತೇನು?
ಓ
ದವಾಖಾನಿಗೆ ನಡಿ.
ಹಾಂ ಹೋಗ.
ಹಾ
ರೀ ಲಘು ಲಘು ಮಾಡತ್ರಿ ಸಿರಿ.
ಯಾರು?
ಯಾವ ಅಪ್ಪ ಏನ್ ಮಾಡಿಸ್ತಾನ? ಅಪ್ಪ ಸಂಡಸ್ ಹತ್ತದ.
ಹಾಂ,
ಅಂತಾರ ಹೆಂಗ್ ಕೆಲಸ ಜಾಸ್ತಿ
ಹಾ
ನಿಮ್ಮಪ್ಪ ಯಾವಾಗಾರ ಸುದಿರ್ತಾನ?
ನೋಡಿ ನಾವು ಮತ್ತೆ
ವರ್ಷ 12 ತಿಂಗಳು ಪೂರಾನು ಬರೀ ಅವ್ನು ಸಂಡಾಸ್ಕ್ ಹೋಗುದ್ರಾಗ ಮುಗಿದಿರ್ತದ ಅವಂದ.
ಖಾರ ಆಟ ಹಾಕ್ತೀವಿ ಮತ್ತೆ.
ಅಂತವು.
ಹಾ.
ಖಾರ ಅಡ್ಡ ಹಾಕ್ತಿ.
ಹೌದಪ್ಪ, ನಾನು ಶೂರ ಇಟ್ ದಿನ ನಾ ಮಾಡಿ ಹಾಕಿದ ಅಡಿಗೆ ತಿಂದಿಲ್ಲನ?
ಕೊಡು.
ಹಾಂ.
ಏ ತಗೋ, ಮಡ್ಚೆ ನೋಡು, ಬ್ಯಾರೆ ಕೊಡು.
ಚಂದ ಮಾಡಿಸ್ರಲ್ಲ.
ಯಾಕ ಏನ್ ಮಾಡತ್ರಿ?
ಹೇಳುವ, ಯಾಕೆ ಅನ್ಸ್ಬೇಕು?
ಅಯ್ಯ, ಬಂದೆಲ್ಲ ರೀ, ಹನಿಮ್ಯಾ ಬಂದ್ರಿ.
ಹಾಕ.
ಆರಾಮದಿಲ್ಲ?
ಹಾ, ಆರಾಮದನಕ್ಕ. ನೀ ಆರಾಮದಲ್ಲಕ್ಕ?
ಹಾ, ನಾನು ಆರಾಮದಿ ನೋಡಪ್ಪ.
ಹಾ.
ಏ, ಯಾರ ಮನೆ ಬಂದೀನಿ?
ಯಾಕ ನಮ್ಮ ಅಕ್ಕನ ಮನಿಗೆ ಬಂದನ.
ನಿಮ್ಮ ಅಕ್ಕನ ಮನೆ ಬಂದೆ, ನಮ್ಮ ಅಪ್ಪನ ಮನೆ ಬಂದಿ, ನಾಚಿಕೆ ಐತಿ ನಿನಗ? ನಾ ಅಪ್ಪಗ ಆರಾಮದಿ ಏನ್ ಮಾವ ಅಂತ ಕೇಳ್ಬೇಕಿಲ್ಲ?
ಯಾಕ್ಲೇ? ಆಮೇಲೆ ಕೇಳ್ತಾನ.
ನೋಡು ಅಣ್ಣ, ಅಣ್ಣ ನೋಡವ ಅಣ್ಣ, ಅವಾಗ ಕೆಟ್ಟ ಹೋಗಾದ.
ಹೋಗೋ ಮುಂದೆ ಕೇಳ, ಹೋಗೋ ಮುಂದಾಗ.
ಹೋಗಾರ ಕೇಳ ನೋಡು, ಹಡ್ಸಿಕೆ ಒಯ್ದು.
ಏ ಆತ್ತೋಲೆಪ್ಪ. ಏ
ಇಬ್ರು ಹಾಕಿ ಕುಡ್ದೆ ಅಂತಿಕೋ, ಮೂಲೆಗೆ ಹೋಗಿ ಸಡಿತಿ ನೋಡು.
ಹಾ,
ಏ ಇತ್ತು ಅಕ್ಕ, ಸಿರಿ ತೋ
ಏ, ಯಾಕಲ್ಲ ಭಾಡೆ ನಮ್
ಆನೆ ಹೊಟ್ಟೆದು ಒಂದ್ ಬಸ್.
ಅಕ್ಕ. ನಿನ್ ಮಗಳಿಗೆ ಗುಡ್ಸಕ್ಕ, ನನ್ನ ಜೊತೆ ಕಳ್ಸ.
ಏ, ಏನ್ ಮಾಡ್ತೀರಿ?
ಏ ಏನ್ಲೇ?
ಏನ ನೋಡಿ, ನಾ ಅಪ್ಪ ಮರ್ಯಾದಿಲ್ಲ
ಸುಮ್ಮಿರ್ಲಾ.
ಈಗ ಇನ್ನಾದ್ರೂ ಮಾತಾಡ್ಸಲಾಗ ನೋಡಪ್ಪ, ಈಗ ಕೇಳಕತ್ತೀವಿ.
ನೋಡಪ್ಪ, ಈಗ ಹೇಳಕತ್ತಿ.
ಆರಾಮದಿ ಅಮ್ಮಮ್ಮ?
ಹಾಂ.
ಹಾ, ಈಗ ಹೇಳು.
ಈಗ ಹೇಳಕತ್ತ ನೋಡು.
ಏನಂದೆ?
ಹಿಡ್ಕೊಲ್ಲ ಒಂದ್ ನಿಮಿಷ.
ಆರಾಮದಿ ಮಾಮ ಅಂತೇನೆ.
ಹಾಂ.
ಆರಾಮದಿ ಮಾಮ ಅಂತೇನೆ.
ಯಾವಾಗ ಕೇಳೋದದು?
ಈಗ ಕೇಳಿನಲ್ಲ.
ಇನ್ನೊಂದು 2 ದಿನ ಬಿಟ್ಟು ಕೇಳ್ಬೇಕಿಲ್ಲ ಹೋಗಿ ಮುಂದೆ.
ಹೋಗೋ ಮುಂದೆ ಕೇಳ್ಬೇಕು.
2 ನಿಮಿಷ ಕೇಳಿಂತ.
ಸಾವ್ಕಾಸ್ ಮಾತಾಡು.
ಹೋಗಿಲ್ಲ ಅದು.
ಏ, ಸುಮ್ಮಿರಲ್ಲ, ನಮ್ಮ ತಮ್ಮ ಮನೆಗೆ ಬಂದನ ಮರ್ಯಾದೆ.
ಅತ್ತಿ ಏನ್ ತಿಂತಿ?
ಏನ್ ತಿಂತಿ ಅಲ್ಲೇ ಎಗ್ರಸ್ಗೆ?
ಏನೇನು
ಏ ಮತ್ ಬರಿಮ್ಯಾ ನೀನು.
ಬಾಡೆ ಕೊಡ್ರ.
ಏನೇನು ತಮ್ಮ?
ಸುಮ್ಮಿರೋ ಮರೆಯ, ಸುಮ್ಮಿರ ನೀ.
ಹ್ಞೂ, ಆತ್ ತಗೋ.
ಮರ್ಯಾದಿಲ್ಲ ನಾ ಅಪ್ಪಗ.
ಈಗ ಆರಾಮದ ಅಂತ ಕೇಳ್ತೀಯ?
ನೋಡ್ಪೋ, ಇಬ್ರು ಅಣ್ಣ ತಮ್ಮರ ಕೊಡ್ತೇವೆ ನೋಡು.
ಹಾ.
ಏನು ಕರ್ಕೊಂಡು ನಾನು ಬಾತ್ರೂಮ್ದಾಗ ಸಂಡಸ್ ತೋರ್ಸು.
ಆ ನಡಿ.
ನಡಿ.
ಯಾವ ಸಿರಿತು?
ಎಲ್ಲಿ ಎಲ್ಲಿ?
ಏ ನಡಿ ಅವ್ವ, ನಡೀನಿ.
ತಗೋ.
ಏ
ನಡಿ ನೀನು.
ಏ, ಎಲ್ಲಿ ಎಲ್ಲಿ ಕಳ್ಸಿರೋನ?
ಬಾರೋ ನೀ.
ಅದೇ ಬಾತ್ರೂಮ್ದಾಗ ಸಂಡಸ್ ತೋರ್ಸು.
ರೀ.